ನಮಸ್ಕಾರ ಸ್ನೇಹಿತರೆ, ತಮಿಳುನಾಡು ಅಂದಾಕ್ಷಣ ನಮಗೆ ತಟ್ಟಂತ ನೆನಪಿಗೆ ಬರೋದು ಅಲ್ಲಿನ ಹಿಂದೂ ವಿರೋಧಿ ಸರ್ಕಾರ. ಸ್ಟಾಲಿನ್ ಸರ್ಕಾರ ಮಾಡ್ತಾ ಇರುವ ದೌರ್ಜನ್ಯ ದಬ್ಬಾಳಿಕೆಗಳಿಗೆ ಎದೆಗುಂದದೆ ಎದೆ ಕೊಟ್ಟು ಎದುರಿಸ್ತಾ ಇರೋರು ಯಾರಾದ್ರೂ ಇದ್ರೆ ಅದು ಅಣ್ಣಾಮಲೈ. ಈ ಹಿಂದೆ ಸಹ ಅಣ್ಣಾಮಲೈರು ಡಿಎಂಕೆ ಸರ್ಕಾರವನ್ನ ಅಧಿಕಾರದಿಂದ ಕೆಳಗಿಳಿಸುವವರೆಗೂ ಚಪ್ಪಲಿ ಧರಿಸುವುದಿಲ್ಲ ಅಂತ ಶಪಥ ಮಾಡಿದ್ರು. ಈಗ ಮತ್ತೆ ಸಾರ್ವಜನಿಕವಾಗಿ ತನಗೆ ತಾನೇ ಆರು ಚಡಿ ಏಟುಗಳನ್ನ ಕೊಟ್ಟುಕೊಳ್ಳುವ ಮೂಲಕ ತಮಿಳುನಾಡಿನಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯ, ಅತ್ಯಾಚಾರ, ದಬ್ಬಾಳಿಕೆಗಳ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡಿನ ವಿಧಾನಸಭಾ ಎಲೆಕ್ಷನ್ಗೆ ರಣಕಹಳೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ತಮಿಳುನಾಡಿನಲ್ಲಿ ಡಿಎಂಕೆ ಅಧಿಕಾರದಲ್ಲಿದೆ. ಅವರು ಯಾವತ್ತೂ ತಮಿಳುನಾಡನ್ನ ಭಾರತದ ಅವಿಭಾಜ್ಯ ಅಂಗ ಅಂತ ಭಾವಿಸಲ್ಲ. ಯಾವಾಗಲೂ ಉತ್ತರ ಭಾರತ, ದಕ್ಷಿಣ ಭಾರತ, ಉತ್ತರದವರು ಆರ್ಯರು, ದಕ್ಷಿಣದವರು ದ್ರಾವಿಡರು, ವರ್ಣ ಭೇದ ನೀತಿ ಮಾಡೋದು, ಮುಸ್ಲಿಂ ತುಷ್ಟೀಕರಣಕ್ಕೋಸ್ಕರ ಡಿಎಂಕೆ ನಾಯಕರು ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ. ಹಿಂದೂ ಧರ್ಮ ಮತ್ತು ಹಿಂದೂಗಳನ್ನ ವಿರೋಧ ಮಾಡೋದೇ ಇವರ ಒನ್ ಪಾಯಿಂಟ್ ಅಜೆಂಡಾ. ಸ್ಟಾಲಿನ್ ಅಧಿಕಾರಕ್ಕೆ ಬಂದ ನಂತರ ಅಂತೂ ಅಲ್ಲಿ ದೌರ್ಜನ್ಯ ದಬ್ಬಾಳಿಕೆಗಳು ಮಿತಿ ಮೀರಿ ಹೋಗಿದೆ. ಹೆಚ್ಚು ಕಡಿಮೆ ಹಿಟ್ಲರ್ ರೀತಿಯ ಆಳ್ವಿಕೆ ಇದೆ ಅಲ್ಲಿ. ವಿರೋಧ ಪಕ್ಷದ ನಾಯಕರನ್ನು ಹತ್ತಿಕ್ಕೋದೇ ಸ್ಟಾಲಿನ್ ಸರ್ಕಾರ ಮತ್ತು ಡಿಎಂಕೆಯ ಒನ್ ಪಾಯಿಂಟ್ ಅಜೆಂಡಾ. ಯಾವಾಗ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಅಣ್ಣಾಮಲೈ ಅಪಾಯಿಂಟ್ ಆದ್ರೋ ಆಗಿನಿಂದಲೇ ಸ್ಟಾಲಿನ್ಗೆ ನಿದ್ದೆ ಹೊರಟೋಗಿದೆ. ಅಣ್ಣಾಮಲೈರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಲ್ಲಿ ಸೀಟ್ ಗೆಲ್ಲೋದ್ರಲ್ಲಿ ವಿಫಲರಾಗಿರಬಹುದು, ತಾವೇ ಸೋತಿರಬಹುದು, ಆದರೆ ಬಿಜೆಪಿನ ಮೇಲೆತ್ತೋ ಕೆಲಸ ಮಾಡಿದರೆ. ಸಿಂಗಲ್ ಡಿಜಿಟ್ ಅಲ್ಲಿದ್ದ ಬಿಜೆಪಿಯ ಮತ ಪ್ರಮಾಣ ಈಗ ಎರಡಂಕಿ ತಲುಪಿದೆ. ಈಗ ಮತ್ತದೇ ಅಣ್ಣಾಮಲೈರು ಸುದ್ದಿಯಲ್ಲಿದ್ದಾರೆ. ಅದು ತಮಿಳುನಾಡಿನಲ್ಲಿ ನಡೀತಾ ಇರುವ ಹೆಣ್ಣು ಮಕ್ಕಳ ಲೈಂಗಿಕ ಶೋಷಣೆಯ ವಿರುದ್ಧ ಧ್ವನಿ ಎತ್ತುವ ಮೂಲಕ, ತಮಗೆ ತಾವೇ ಚಡಿಯೇಟು ಕೊಟ್ಟುಕೊಳ್ಳುವ ಮೂಲಕ ಸ್ಟಾಲಿನ್ ಸರ್ಕಾರದ ವಿರುದ್ಧ ರಣಕಹಳೆ ಮುಳುಗಿಸಿದ್ದಾರೆ. ಈ ಹಿಂದೆ ಆಲ್ರೆಡಿ ಅಣ್ಣಾಮಲೈ ಶಪಥ ಮಾಡಿ ಆಗಿದೆ, ಸ್ಟಾಲಿನ್ ರ ಡಿಎಂಕೆನ ಅಧಿಕಾರದಿಂದ ಕೆಳಗಿಳಿಸುವವರೆಗೂ ಚಪ್ಪಲಿ ಧರಿಸಲ್ಲ ಅಂತ. ಸ್ನೇಹಿತರೆ, ಹತ್ತೊಂಬತ್ತು ವರ್ಷದ ಇವರು ಎರಡನೇ ವರ್ಷದ ಇಂಜಿನಿಯರಿಂಗ್ ಅಣ್ಣಾ ಯೂನಿವರ್ಸಿಟಿನಲ್ಲಿ ಓದ್ತಾ ಇದ್ರು. ಈ ವಿದ್ಯಾರ್ಥಿನಿಯ ಮೇಲೆ ಅದೇ ಯೂನಿವರ್ಸಿಟಿ ಕ್ಯಾಂಪಸ್ ನಲ್ಲಿ ಅತ್ಯಾಚಾರ ಮಾಡಲಾಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಎಂಕೆ ಆಕ್ಷನ್ ಮಾಡ್ತಾ ಇಲ್ಲ. ಆರೋಪಿ ಸ್ವತಂತ್ರವಾಗಿ ತಿರುಗಾಡ್ತಾ ಇದ್ರು ಸಹ ಅವರ ರಕ್ಷಣೆಗೆ ಇಳಿದಿದೆ ಅಂತ ಆರೋಪ ಮಾಡಿ ಡಿಎಂಕೆ ಸರ್ಕಾರನ ಕಿತ್ತೊಗೆಯುವವರೆಗೂ ಚಪ್ಪಲಿ ಧರಿಸೋದಿಲ್ಲ ಅಂತ ಶಪಥ ಮಾಡಿದ್ರು ಅಣ್ಣಾಮಲೈ. ನಾವು ಚುನಾವಣೆಯಲ್ಲಿ ಹಣ ಹಂಚೋದಿಲ್ಲ, ಮುಂದಿನ ಚುನಾವಣೆಯಲ್ಲಿ ನಾವು ಮಹಿಳೆಯರಿಗೆ ಮಕ್ಕಳಿಗೆ ಭದ್ರತೆ ಕೊಡುವ ವಿಶ್ವಾಸ ಕೊಟ್ಟು ಚುನಾವಣೆ ಎದುರಿಸ್ತೀವಿ. ನಲವತ್ತೆಂಟು ದಿವಸಗಳ ಕಾಲ ಮುರುಗನ್ಗೆ ಉಪವಾಸ ಮಾಡೋ ಮೂಲಕ ರಾಜ್ಯದಲ್ಲಿರುವ ಕೆಟ್ಟ ಸರ್ಕಾರ, ಕೆಟ್ಟ ಶಕ್ತಿ ಡಿಎಂಕೆ ಸರ್ಕಾರನ ಕಿತ್ತೊಗಿತೀನಿ ಅಂತ ತಮಿಳುನಾಡಿನಲ್ಲಿ ಗುಡುಕ್ತಾ ಇದ್ದಾರೆ ಅಣ್ಣಾಮಲೈ. ಡಿಎಂಕೆ ಮಾಡೋದೇನು ಉತ್ತರ ಮತ್ತು ದಕ್ಷಿಣ ಅಂತ ರಾಜಕೀಯ ಡೈವರ್ಟ್ ಮಾಡೋದು ಒಂದೇ ಅವರ ಕೆಲಸ. ಈವರೆಗೂ ಜನರಿಗೆ ಲಾಲಿಪಾಪ್ ಕೊಟ್ಟು ಅಧಿಕಾರದಲ್ಲಿ ಮುಂದುವರಿತಾ ಇದೆ. ಎಷ್ಟು ದಿವಸ ಅಂತ ಈ ರೀತಿಯ ರಾಜಕೀಯ ಮಾಡ್ತೀರಾ? ಅಭಿವೃದ್ಧಿ ಯಾವಾಗ ಮಾಡ್ತೀರಾ? ಮಹಿಳೆಯರಿಗೆ ಮಕ್ಕಳಿಗೆ ರಕ್ಷಣೆ ಯಾವಾಗ ಕೊಡ್ತೀರಾ ಅಂತೆಲ್ಲ ಅಣ್ಣಾಮಲೈ ವಾಗ್ದಾಳಿ ಮಾಡಿದ್ದಾರೆ. ಎಫ್ಐಆರ್ ಲೀಕ್ ಆದ ಬಗ್ಗೆ ಸಹ ಅಣ್ಣಾಮಲೈ ಗರಂ ಆಗಿದ್ದಾರೆ. ಹತ್ತೊಂಬತ್ತು ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿಯ ರೇಪ್ ಕೇಸ್ಗೆ ಸಂಬಂಧಪಟ್ಟ ಎಫ್ಐಆರ್ ಬರೆದ ರೀತಿಗೂ ಸಹ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ ಅಣ್ಣಾಮಲೈ. ನೀವೇ ನೋಡಿ, ಆರೋಪಿ ಜ್ಞಾನೇಶ್ ಅನ್ನುವರು ಸುಮಾರು ಹದಿನೇಳಕ್ಕೂ ಹೆಚ್ಚು ಕ್ರೈಮ್ ರಿಲೇಟೆಡ್ ಕೇಸ್ಗಳಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳಿದಾವಂತೆ. ಆತನ ವಿರುದ್ಧ ಇದುವರೆಗೂ ರೌಡಿ ಶೀಟ್ ಯಾಕೆ ಓಪನ್ ಮಾಡಿಲ್ಲ ಅನ್ನೋದು ಅಣ್ಣಾಮಲೈ ಪ್ರಶ್ನೆ. ಸ್ನೇಹಿತರೆ, ಅಣ್ಣಾ ಯೂನಿವರ್ಸಿಟಿಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮಾಡಿರೋರು ಯಾರು? ಜ್ಞಾನೇಶ್ ಅನ್ನುವಂತಹ ಅಲ್ಲಿಯ ರಸ್ತೆ ಬದಿಯ ವ್ಯಾಪಾರಿ. ಆ ವಿದ್ಯಾರ್ಥಿನಿಯ ಖಾಸಗಿ ವಿಡಿಯೋನ ರೆಕಾರ್ಡ್ ಮಾಡಿ ತೋರಿಸಿ, ಎದರಿಸಿ, ಬೆದರಿಸಿ ಈ ಕುಕೃತ್ಯ ಎಸಗಿದ್ದಾರೆ. ಈ ಆರೋಪಿ ಡಿಎಂಕೆ ಜೊತೆಗೆ ಗುರುತಿಸಿಕೊಂಡಿರುವವರು ಅಂತಾನು ಹೇಳಲಾಗ್ತಾ ಇದೆ. ಆ ನೊಂದ ವಿದ್ಯಾರ್ಥಿನಿಯ ಸ್ನೇಹಿತೆಯರಿಗೂ ಸಹ ಬೆದರಿಕೆ ಹಾಕಲಾಗಿದೆಯಂತೆ. ಈ ಅತ್ಯಾಚಾರ ಪ್ರಕರಣ ತಮಿಳುನಾಡಿನಲ್ಲಿ ಈಗ ದೊಡ್ಡ ಬಿರುಗಾಳಿ ಎದ್ದೇಳಿಸ್ತಾ ಇದೆ. ಸ್ನೇಹಿತರೆ, ಲೋಕಸಭಾ ಚುನಾವಣೆಯ ನಂತರ ಅಣ್ಣಾಮಲೈಯವರು ಹೆಚ್ಚಿನ ವ್ಯಾಸಂಗಕ್ಕಾಗಿ ಅಮೆರಿಕಕ್ಕೆ ತೆರಳಿದ್ರು. ಮೂರು ತಿಂಗಳು ಬ್ರೇಕ್ ತೆಗೆದುಕೊಂಡಿದ್ರು ರಾಜ್ಯ ರಾಜಕಾರಣದಿಂದ. ಸ್ಟಾಲಿನ್ಗೆ ಅಕ್ಷರಶಃ ಆ ಸಮಯದಲ್ಲಿ ಹನಿಮೂನ್ ಪೀರಿಯಡ್ ಆಗಿತ್ತು. ಯಾವಾಗ ಅಣ್ಣಾಮಲೈ ಬ್ಯಾಕ್ ಟು ಪೆವಿಲಿಯನ್ ಅನ್ನುವಂತೆ ಅಮೆರಿಕದಲ್ಲಿ ತಮ್ಮ ಕೋರ್ಸ್ ನ ಮುಗಿಸಿ ರಾಜ್ಯ ರಾಜಕಾರಣಕ್ಕೆ ವಾಪಸ್ಸಾದ್ರು. ಈಗ ಡಿಎಂಕೆ ನಿದ್ದೆ ಪರ್ಮನೆಂಟ್ ಆಗಿ ಹಾಳಾಗಿ ಹೋಗಿದೆ ಅಂದ್ರೂ ತಪ್ಪಲ್ಲ. ವಾಪಸ್ ತಮಿಳುನಾಡಿಗೆ ಬಂದ ತಕ್ಷಣ ಅಣ್ಣಾಮಲೈ ಆಗ್ಲೇ ಒಂದು ಇಂಡಿಕೇಶನ್ ಕೊಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡಿನ ವಿಧಾನಸಭಾ ಚುನಾವಣೆಯನ್ನ ಬಿಜೆಪಿ ಎಐಎಡಿಎಂಕೆ ಪಕ್ಷದ ಜೊತೆಗೂಡಿ ತನ್ನ ಮಿತ್ರಕೂಟವನ್ನ ವಿವಿಧ ಸಣ್ಣ ಪುಟ್ಟ ಪಕ್ಷಗಳ ಜೊತೆಗೆ ಕಟ್ಟಿಕೊಳ್ಳುವ ಮೂಲಕ ಸ್ಟಾಲಿನ್ ಮತ್ತು ಡಿಎಂಕೆ ವಿರುದ್ಧ ನಾವು ಸೆಣಸಾಟ ಮಾಡ್ತೀವಿ ಅಂತ ಆಗ್ಲೇ ಅಣ್ಣಾಮಲೈ ಅವರು ಇಂಡಿಕೇಶನ್ ಕೊಟ್ಟಿದ್ರು. ಸ್ನೇಹಿತರೆ, ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆಯಾಗಿದ್ದೇ ಬಿಜೆಪಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ದು. ಒಂದು ವೇಳೆ ಎಐಎಡಿಎಂಕೆ ಜೊತೆಗೆ ಏನಾದ್ರೂ ಒಪ್ಪಂದ ಮಾಡಿಕೊಂಡು ಇಬ್ರು ಒಮ್ಮತದ ಕ್ಯಾಂಡಿಡೇಟ್ಸ್ ನ ಇಳಿಸಿ ಸ್ಪರ್ಧೆ ಮಾಡಿದ್ದೇ ಆಗಿದ್ರೆ ಸ್ಟಾಲಿನ್ಗೆ ಒಳ್ಳೆ ಟಕ್ಕರ್ ಕೊಡಬಹುದಾಗಿತ್ತು. ಈಗ ಅಣ್ಣಾಮಲೈ ಅವರು out of box think start ಮಾಡಿದ್ದಾರೆ. ಅದರ ಪರಿಣಾಮನೇ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಾವು ಎಐಎಡಿಎಂಕೆ ಜೊತೆಗೂಡಿ ಚುನಾವಣೆನ ಎದುರಿಸ್ತೀವಿ ಅಂತ. ನೀವೇ ನೋಡಿ, ಜೀವನದಲ್ಲಿ ಆಲ್ರೆಡಿ ಸೆಟ್ಲ್ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಸಮಾಜದಲ್ಲಿ ಗೌರವ ಕೊಡುವಂತಹ I P S ಹುದ್ದೆನಲ್ಲಿದ್ದವರು, ಅದನ್ನು ತ್ಯಾಗ ಮಾಡಿ ನಾನು ಸಾರ್ವಜನಿಕ ಸೇವೆಗೆ ಬರ್ತೀನಿ, ಬಡವರ ಕಷ್ಟ ನಷ್ಟನ ಕೇಳ್ತೀನಿ ಅಂತ ರಾಜಕೀಯಕ್ಕೆ ಬಂದವರು ಅಣ್ಣಾಮಲೈ. ಅದು ಎಲ್ಲಿ? ತಮಿಳುನಾಡಿನಲ್ಲಿ ಬಿಜೆಪಿಗೆ ನೆಲೆಯೇ ಇರಲಿಲ್ಲ. ಅಂತಹ ಪ್ರದೇಶದಲ್ಲಿ ರಾಜ್ಯಾಧ್ಯಕ್ಷರಾಗಿ ಬಿಜೆಪಿನ ಡಬಲ್ ಡಿಜಿಟ್ ವೋಟ್ ಶೇರ್ಗೆ ತಲುಪಿಸಿದ್ದು ಅಣ್ಣಾಮಲೈ. ಈವರೆಗಿನ ರಾಜಕೀಯ ಇತಿಹಾಸದಲ್ಲಿ ತನಗೆ ತಾನೇ ಚಾಟಿ ಏಟು ಕೊಟ್ಟುಕೊಂಡ ರಾಜಕೀಯ ನಾಯಕರನ್ನು ನಾವು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಇದು ಸ್ಪಷ್ಟವಾಗಿ ತೋರಿಸುತ್ತೆ, ನಾನು ಯಾವಾಗಲೂ ಬಡವರ ಪರ, ದೌರ್ಜನ್ಯಕ್ಕೊಳಗಾದವರ ಪರ, ಗೂಂಡಾಗರ್ದಿ ಮಾಡುವ ಸರ್ಕಾರ ತೊಲಗಿಸುವವರೆಗೂ ನಾನು ನಿದ್ದೆ ಮಾಡೋದಿಲ್ಲ ಅಂತ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಅಣ್ಣಾಮಲೈ. ಈ ಕೆಲಸ ಯಾರು ಮಾಡ್ಬೇಕಾಗಿತ್ತು? ಅಧಿಕೃತ ವಿರೋಧ ಪಕ್ಷ ಸ್ಥಾನದಲ್ಲಿರುವ ಎಐಎಡಿಎಂಕೆ. ಸಹಜವಾಗಿ ಅವರಿಬ್ರು ಒಳ ಒಪ್ಪಂದ ಮಾಡ್ಕೊಂಡಿರ್ಬೋದು. ಅಧಿಕಾರಕ್ಕಾಗಿ ಏನ್ ಬೇಕಾದ್ರೂ ನಡೆಯುತ್ತೆ ತಮಿಳುನಾಡಲ್ಲಿ. ಆದ್ರೆ ಅಣ್ಣಾಮಲೈ ಇವರು ಯಾರಿಗೂ ಬಗ್ಗೋರಲ್ಲ. ಸ್ನೇಹಿತರೆ, ದಕ್ಷಿಣ ಭಾರತದಲ್ಲಿ ಚಡಿಯೇಟು ಕೊಟ್ಟುಕೊಳ್ಳೋದು ಒಂದು ಪರಂಪರೆ. ಈಗ ಅಣ್ಣಾಮಲೈ ತಮಗೆ ತಾವೇ ಚಡಿಯೇಟು ಕೊಟ್ಟುಕೊಂಡಿರುವ ಉದ್ದೇಶ ಜನರನ್ನು ಜಾಗೃತಿಗೊಳಿಸೋದು, ನಿದ್ದೆ ಮಾಡ್ತಾ ಇರುವಂತಹ ಸ್ಟಾಲಿನ್ ಸರ್ಕಾರನ ಎಚ್ಚರಿಸೋದು. ನೀವೇ ನೋಡಿ, ಒಂದು ಪೊಲೀಸ್ ವ್ಯವಸ್ಥೆಯಲ್ಲಿದ್ದಂತ ಅಣ್ಣಾಮಲೈ ಇಂತಹ ನಿರ್ಧಾರಕ್ಕೆ ಬರ್ತಾರೆ. ಅಸಹಾಯಕತೆ ಸೃಷ್ಟಿಯಾದಂತಹ ಪರಿಸ್ಥಿತಿ ಇದೆ. ಇಷ್ಟೊಂದು ಅಸಹಾಯಕತೆ ಇದೆ ತಮಿಳುನಾಡಿನಲ್ಲಿ ಅಂದ್ರೆ ಅಲ್ಲಿನ ವ್ಯವಸ್ಥೆ ಇನ್ನೆಷ್ಟು ಕುಲುಗೆಟ್ಟು ಹೋಗಿರಬಹುದು ಅಂತ. ಇದುವರೆಗೂ ಡಿಎಂಕೆ ಮತ್ತು ಸ್ಟಾಲಿನ್ಗೆ ಅನುಕೂಲ ಆಗಿದ್ದೇ ವಿರೋಧ ಪಕ್ಷದಲ್ಲಿ ಪ್ರಭಾವಿ ವ್ಯಕ್ತಿ, ಪ್ರಭಾವಿ ನಾಯಕ ಇಲ್ಲದೆ ಇರೋದು. ಹಾಗಾಗಿ ತಮಿಳುನಾಡಿನ ಜನ ಅನಿವಾರ್ಯವಾಗಿ ಡಿಎಂಕೆನ ಆಯ್ಕೆ ಮಾಡ್ತಾ ಬಂದಿದ್ರು. ಈ ಬಾರಿ ಆ ಕೊರತೆಯನ್ನ ಅಣ್ಣಾಮಲೈ ಅವರು ನೀಗಿಸಿದ್ದಾರೆ. ವ್ಯವಸ್ಥೆ ಎಷ್ಟು ಕೆಟ್ಟೋಗಿದೆ ತಮಿಳುನಾಡಿನಲ್ಲಿ ಅಂದ್ರೆ ಅತ್ಯಾಚಾರಕ್ಕೊಳಗಾದ ವಿದ್ಯಾರ್ಥಿಯ ಗುರುತನ್ನು ಸಹ ಬಹಿರಂಗ ಮಾಡಿದ್ದಾರೆ ಅಂದ್ರೆ ಅಲ್ಲಿ ಇನ್ನೆಂತ ಸರ್ಕಾರ ಅಧಿಕಾರದಲ್ಲಿರ್ಬೇಕು ನೀವೇ ಯೋಚನೆ ಮಾಡಿ. ಡಿಎಂಕೆನ ನಾನು ಅಧಿಕಾರದಿಂದ ಕೆಳಗಿಳಿಸುವವರೆಗೂ ಚಪ್ಪಲಿ ಧರಿಸೋದಿಲ್ಲ ಅನ್ನೋ ಮಾತಿರಬಹುದು. ಅತ್ಯಾಚಾರನ ವಿರೋಧಿಸಿ ಆರು ಚಡಿಯೇಟು ಕೊಟ್ಟುಕೊಂಡಿರೋದಿರ್ಬೋದು. ಇದೆಲ್ಲ ಅಣ್ಣಾಮಲೈಯವರ ನಡತೆ, ಅವರ ಕ್ಯಾರೆಕ್ಟರು, ಅವರ will power. ರಾಜ್ಯದಲ್ಲಿ ನಡೆಯುವಂತಹ ದೌರ್ಜನ್ಯ ದಬ್ಬಾಳಿಕೆಗಳ ವಿರುದ್ಧ ನಾನು ಪೀಡಿತರ ಜೊತೆಗೆ ಸದಾ ನಿಲ್ತೇನೆ ಅನ್ನುವ ಕಮಿಟ್ಮೆಂಟ್ ಅನ್ನ ಇದು ತೋರಿಸುತ್ತೆ. ಇದು ಮುಂಬರಲಿರುವ ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಗೆ ಹೊಸ ದಿಕ್ಕು ದೆಸೆ ತೋರಿಸಲಿದೆ ಅಂತ ಸಾಕಷ್ಟು ಚುನಾವಣಾ ಪಂಡಿತರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.